ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಹೊಡಂಬಾಳು Padmavathi channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನೀವೇನು ನೋಡ್ತಾ ಇದ್ದೀರಾ, ಇದು ಇದು ಒಂದು ಯಂತ್ರ, ಅಂದರೆ ವಶೀಕರಣ ಯಂತ್ರ. ಈ ವಶೀಕರಣ ಯಂತ್ರ ಅನ್ನೋದು ಏನಕ್ಕೆ ಅಂತಂದರೆ, ಈ ಕೆಲವು ಹೆಣ್ಣು ಮಕ್ಕಳು ಈಗ ನಡುವೆ ಅಂತೂ ತಾಯಿ ಮನೇಲಿ ಹೋಗಿ ಸೇರ್ಕೊಳ್ಳೋದು ಭಾಳ ಆಗಿಬಿಟ್ಟಿದೆ. ತವ್ರ ಮನೆಗೆ ಹೋಗೋದು, ಗಂಡ ಅನ್ನಂಗಿಲ್ಲ, ಹ್ಞೂ ಅನ್ನಂಗಿಲ್ಲ, ಒಂದು ಏಟು ಹೊಡಿಯಂಗಿಲ್ಲ, ಅಥವಾ ಅಲ್ಲಿ ಏನೋ ಒಂದು ತಪ್ಪು ಮಾಡಿದ್ದಾರೆ ಅದು ಅನ್ನಂಗಿಲ್ಲ, ಓಡೋಗೋಡೋಗಿ ತವ್ರ ಮನೇಲಿ ಸೇರ್ಕೊಂಡ್ಬಿಡ್ತಾರೆ. ಆ ತಾಯಿ ಆದವ್ರು ಕೂಡ ಅವ್ರಿಗೆ ಒಂದು ಒಳ್ಳೆ ಮಾತೇಳಿ, ಆಯ್ತಮ್ಮ ಸಂಸಾರ ಅಂದಮೇಲೆ ಇವೆಲ್ಲ ಇರುತ್ತೆ, ಅದನ್ನು ನೀನು ಸರಿಪಡಿಸ್ಕೊಂಡು ಹೋಗಬೇಕು ಅನ್ನೋದು ಅವರೂ ಮಾಡೋದಿಲ್ಲ. ಕೆಲವರು ಇನ್ನೇನೋ ಭಯ ಕೂಡ ಇರ್ಬೋದು, ಏನಾದ್ರು ಮಗಳು ಮಾಡ್ಕೊಂಡ್ಬಿಡ್ತಾಳೇನೋ ಇದ್ದರೂ ಇರಲಿ ಅನ್ನೋ ರೀತಿಲಿ ಇರ್ಬೋದು. ಇನ್ನು ಕೆಲವರು ಎಲ್ಲೋ ಇರಲಿ ಆ ಕಡೆ ಅನ್ನೋದು ಅವರಲ್ಲಿ ಏನಿರುತ್ತೋ ಗೊತ್ತಿಲ್ಲ. ಇದೆಲ್ಲ ಕೆಲವು ಇರ್ತವೆ. ಈಗೇನಾಗ್ತಾಯಿದೆ, ಈ ಥರ ಆದಾಗ ಗಂಡ ಅನ್ನೋನು ಬೇರೆ ದಾರಿ ಹುಡ್ಕೊಂಡು ಹೋಗ್ತಾನೆ. ಯಾಕೆ ಇವಳನ್ನ ಸಾಕಷ್ಟು ಸಾರಿ ಕರೆದಿರ್ತಾನೆ, ಅವ್ಳು ಬರೋದಿಲ್ಲ. ಅವನೇನು ಮಾಡ್ತಾನೆ, ಬೇರೆ ಕಡೆಯಲ್ಲಿ ಹೋಗೋಕ್ಕೆ ಶುರು ಮಾಡ್ತಾನೆ. ಆಮೇಲೆ ಬರ್ತಾರೆ, ಎಲ್ಲ ಎಲ್ಲ ರಾಡಿಯಾಗಿ ಗಬ್ಬಾದಾಗ ಬರ್ತಾರೆ, ಗಂಡ ಬೇಕು ಅಂತ. ಅಷ್ಟೊತ್ತಿಗೆ ಅವನು ಭಾಳ ಇವರಿಂದ ಭಾಳ ದೂರ ಹೋಗಿರ್ತಾನೆ. ಅವಾಗ ಬಂದು ಇವರು ಅವನ್ನ ಎಳ್ಕೊಳ್ಳೋಕ್ಕೂ ಆಗಲ್ಲ, ಅವ್ರ ಹತ್ರ ಸಂಸಾರ ಮಾಡೋಕ್ಕೂ ಆಗಲ್ಲ. ಕೊನೆಯದಾಗಿ ಇದೇ ರೀತಿ ಒಂದು ನಡೆದೋಗ್ತಾ ಇರುತ್ತೆ ಸಂಸಾರ. ಯಾಕೆ ಅಂತಂದರೆ ಇಲ್ಲಿ ಇವರೊಬ್ರದ್ದೇ ಆದರೆ ಏನು ಅನ್ನೋ ಅನ್ಬೋದು, ಪಾಪ ಮಕ್ಕಳು ಇರ್ತಾರೆ. ಇವರಿಬ್ಬರಿದ್ರಲ್ಲಿ ಮಕ್ಕಳ ಕಡೆ ಎಜುಕೇಷನು ಇಲ್ಲ, ಈ ಕಡೆ ತಂದೆ ತಾಯಿ ಪ್ರೀತಿನೂ ಸಿಕ್ಕಲ್ಲ ಅವ್ರಿಗೆ. ತಂದೆ ಹತ್ರ ಇದ್ದರೆ ತಾಯಿ ಪ್ರೀತಿ ಸಿಕ್ಕಲ್ಲ, ತಾಯಿ ಹತ್ರ ಇದ್ದರೆ ತಂದೆ ಪ್ರೀತಿ ಸಿಕ್ಕಲ್ಲ. ಮಕ್ಕಳಿಗೆ ಇಬ್ಬರು ಇದ್ರೇ ಅದರಲ್ಲಿ ಒಂದು ಒಳ್ಳೆ ರೀತಿ ಇರುತ್ತೆ. ಏನಾಗ್ಬಿಟ್ಟಿದೆ ಈಗ ಅಂತಂದರೆ, ಈ ತವರು ಮನೆಯವರು ಅನ್ನೋರು ಸ್ವಲ್ಪ ಇದನ್ನು ಹೇಳ್ ಹೇಳ್ತಾ ಇದ್ದೀನಿ ಅವ್ರಿಗೆ. ಸ್ವಲ್ಪ ಹೆಣ್ಣು ಮಕ್ಕಳು ಏನೇ ಒಂದು ಕಷ್ಟ ಸುಖ ಅಂತ ಬಂದಾಕೆ ನೀವು ಕೂಡ ಒಂದು ಸಮಯದಲ್ಲಿ ನಿಮ್ಮ ಗಂಡನ ಮೇಲೆ ಕಷ್ಟ ಸುಖ ಎರಡು ಅನುಭವಿಸಿರ್ತೀರ. ಯಾರೂ ಮದುವೆ ಮಾಡಿದ ತಕ್ಷಣ ಯಾವ ಗಂಡ ಆಗಲಿ ಯಾವ ಅತ್ತೆ ಮನೇಲಾಗಲಿ ಸುಖದ ಸುಪ್ಪತ್ತಿಗೆಲಿ ನಿಮ್ಮನ್ನು ಏನು ಕೂರಿಸಿ ಮೆರವಣಿಗೆ ಮಾಡಿರೋದಿಲ್ಲ. ಅದೇ ರೀತಿ ನಿಮ್ಮ ಮಗಳು ಕೂಡ ಸ್ವಲ್ಪ ದಿವಸ ಆ ಕಷ್ಟನ ಅಂತ ಅಂಥ ದೊಡ್ಡ ಕಷ್ಟ ಇದ್ದರೆ, ಏನಾದರೂ ಅವನು ತಪ್ಪು ಮಾಡಿದರೆ ಅಥವಾ ಇವರಿಬ್ಬರಲ್ಲಿ ಹೊಂದಾಣಿಕೆ ಇಲ್ಲದಿದ್ದರೆ ನೀವು ಕೂತು ಮಾತಾಡಿ ಸಮ ಒಂದು ಸಂಸಾರನ ಸರಿ ಮಾಡ್ಬೋದು. ಅದು ಬಿಟ್ಟು ನೀವು ಬಂದು ಮನೇಲಿ ಸೆಟ್ಲಾಗ್ಬಿಡು, ಆಯಿತು ಅವನು ಅಲ್ಲಿ ಬಿದ್ದಿದ್ರೆ ಬಿದ್ದಿರ್ತಾನೆ, ಬುದ್ಧಿ ಬಂದರೆ ಬರ್ತಾನೆ, ನಿನ್ನ ಕಾಲಿಡೀಲಿ ಬರಲಿ ಅವನು ಅಂತ ಈ ರೀತಿಯೆಲ್ಲ ನೀವು ಮಾತುಗಳು ಹೇಳ್ದಾಗ ಏನಾಗುತ್ತೆ, ಆ ಹೆಣ್ಣು ಮಕ್ಕಳಿಗೆ ಇನ್ನೂ ಜಾಸ್ತಿ ಧೈರ್ಯ ಬರುತ್ತೆ. ಆ ಬಿಡು, ನನ್ನ ತಾಯಿನೇ ಅಂದ್ರೆ ನಮ್ಮಪ್ಪ ಇದ್ದಾಳೆ, ನನ್ನ ಅಣ್ಣ ತಮ್ಮಿದ್ದಾರೆ, ನಂಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ ಅನ್ನೋದು ಬಂದ್ಬಿಡುತ್ತೆ. ವೀಕ್ಷಕರೇ, ಇಲ್ಲಿ ಯಾರ್ದು ನಾನು ತಾಯಿಂದಿರನೇ ಆಗಲಿ ಹೆಣ್ಮಕ್ಳನ್ನೇ ಆಗಲಿ ಯಾವುದೇ ನಿಂದನೆ ಅಲ್ಲ. ಯಾಕೆಂದರೆ ಸಾಕಷ್ಟು ನನ್ನ ಕರೆಗಳು ಬರ್ತಾ ಇರೋದು ಅಂಥವ್ರಿಗಾಗಿ ಹೇಳ್ತಾ, ಎಲ್ಲರಿಗೂ ಆಗಿ ನಾನು ಹೇಳ್ತಾ ಇಲ್ಲ. ಕೆಲವೊಂದು ಹೆಣ್ಣು ಮಕ್ಕಳು ಈ ರೀತಿ ಮಾತಿಗೆ ಮುಂಚೆ ಓಡೋಗೋದು, ಕುತ್ಕೊಳ್ಳೋದು ತವ್ರ ಮನೇಲಿ, ಗಂಡ ಹೋಗಿ ಕರೆದ್ರೂ ಬರ್ದಾ ಇರೋದು. ಯಾಕೆಂದ್ರೆ ನಂಗೆ ಸಾಕಷ್ಟು ಈ ಥರ ಕಾಲ್ಗಳು ಬರ್ತವೆ, ಹೋಗಿ ಸೇರ್ಕೊಂಡಿದ್ದಾಳೆ, ಕರೆದ್ರೆ ಬರೋದಿಲ್ಲ, ಮಕ್ಕಳಿದ್ದಾರೆ, ಮಕ್ಕಳು ನೋಡೋಕ್ಕೆ ಆಗ್ತಾಯಿಲ್ಲ ನನಗೆ, ಮಕ್ಕಳು ನೋಡೋಕ್ಕೆ ಹೋಗ್ಬೇಕು ಅವ್ರು ಬರಬೇಡ ಅಂತ ಹೇಳ್ತಾರೆ, ಅಥವಾ ಇನ್ನೂ ಅವ್ರಿಗೆ ಒಂದು ವಯಸ್ಸಿದೆ, ಈ ರೀತಿ ಎಲ್ಲ ಕೆಲವೊಂದು ಸಮಸ್ಯೆಗಳನ್ನ ಅವರು ಹೇಳ್ಕೊಳಕ್ಕಾಗದೆ ಅಂಥದನ್ನೆಲ್ಲ ಹೇಳ್ಕೊಳ್ತಾರೆ. ಇನ್ನು ಕೆಲವರಂತೂ ಹೇಳೋಕ್ಕಿನ್ನೂ ಅಸಾಧ್ಯವಾಗಿರುತ್ತೆ. ಈ ಕಡೆ ಒಂದು ದೇವ್ರ ಪೂಜೆನೂ ಮಾಡ್ತಿರ್ತಾರೆ, ಈ ಕಡೆ ಹೆಂಡ್ತಿನೂ ಬೇಕು ಅಂತಾರೆ. ಇದೆಲ್ಲ ಒಂದು, ಯಾಕೆಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಬ ಜೀವನ, ನಿಮ್ಮ ಭವಿಷ್ಯ, ನೀವು ಏನು ಮಾಡೋರು ಮಾಡ್ಕೊಳ್ಳಿ. ಆದರೆ ಕೆಲವೊಂದು ಹೇಳಿದಾಗ ನನಗಲ್ಲಿ ಅನಿಸುತ್ತೆ, ಒಂದು ದೇವಸ್ಥಾನ ಅಂತಂದಮೇಲೆ ಅಲ್ಲಿಗೆ ಅವನು ದೇವರಿದ್ದಂಗೆ, ಬರುವಂಥ ಸಾಕಷ್ಟು ಅಲ್ಲಿ ಭಕ್ತಾದಿಗಳು ಅವಳೇ ಅವನೇ ದೇವ್ರ ದೇವರಿದ್ದಂಗೆ. ಯಾಕೆಂದರೆ ಅವನು ಪ್ರತಿಯೊಂದು ಆ ದೇವ್ರನ್ನ ತೊಳೆದು ಪೂಜೆ ಮಾಡಿ ಅಭಿಷೇಕ ಮಾಡಿ ನಿಂತು ಅಲ್ಲಿ ಮಾಡ್ತಿರ್ತಾನೆ. ಇವ್ರು ದೇವ್ರುಗಳು ಒಂದು ಮಾಡಿದಾಗ ಅವನು ದೇವರ ಭಕ್ತಿಲಿರಬೇಕೇ ಹೊರತು ಅದು ಬಿಟ್ಟು ಬೇರೆ ಏನೂ ಯೋಚನೆ ಮಾಡಬಾರ್ದು. ಈ ರೀತಿ ಆದಾಗಲೇ ಅಲ್ಲಿ ದೇವ್ರುಗಳು ದಾರಿ ಬಿಟ್ಟು ಹೊರ್ಟೋಗ್ತಾರೆ. ಯಾಕೆ ಸಾಕಷ್ಟು ಕರೆಗಳು ಕೇಳ್ತಿರ್ತೀನಿ, ಅವ್ರು ಮಾತಾಡೋದು ನೋಡ್ತಿದ್ದಾಗಲೇ ನನ್ಗೆ ಗೊತ್ತಾಗ್ತಾ ಇರುತ್ತೆ ಅಲ್ಲಿ ಅನಾಚಾರ ಆಗಿರುತ್ತೆ. ಅನಾಚಾರ ಅಂದರೆ ಬೇರೆ ರೀತೀಲಿ ಆಗ್ತಾ ಇರುತ್ತೆ. ಇವ್ರಿಗೆ ಹೇಳಿದ್ರೆ ಇವರು ಕೆಲವೊಂದು ಒಪ್ಕೊಳ್ಳೋ ಮಾನ ಮನಸ್ಥಿತಿಲಿ ಇರೋದಿಲ್ಲ ಇವ್ರಿಗೆ. ಅದು ನೋಡಿದಾಗೆ ಅವರು ಬಿಟ್ಟು ಹೋಗಿರ್ತಾರೆ. ಹೆಣ್ಮಕ್ಳದ್ದು ನಾನೇನು ಸುಮ್ಮನೆ ಹೋಗ್ತಾರೆ ಅಂತೇಳಲ್ಲ, ಕೆಲವೊಂದು ಇಂಥವೆಲ್ಲ ನೋಡಿದಾಗ ಅವ್ರ ಮನ್ಸಿಗೆ ಬೇಜಾರಾಗಿ ಅವ್ರು ಹೋಗ್ತಾರೆ. ಆದರೆ ಇವ್ರು ನಮ್ಮ ಹತ್ರ ಹೇಳ್ಬೇಕಾದ್ರೆ ಬೇರೆ ರೀತೀಲಿ ಹೇಳ್ತಾರೆ. ಯಾವ ಹೆಣ್ಮಕ್ಳು ಚೆನ್ನಾಗಿ ಗಂಡ ಇಟ್ಕೊಂಡ್ರೆ ಯಾವ ಹೆಣ್ಮಕ್ಳು ಕೂಡ ಹೋಗೋದಿಲ್ಲ. ಇಲ್ಲಿ ಕೆಲವ್ರದ್ದು ಇವ್ರದ್ದು ಇಲ್ಲಿ ಆಟ ಆಡಿದಾಗ ಅವ್ರು ಹೊರಟೋಗಿರ್ತಾರೆ. ಅದರಲ್ಲಿ ಈ ರೀತಿ ದೇವಸ್ಥಾನಗಳಲ್ಲಿ ಕೂಡ ಕೆಲವೊಂದು ಮಾಡ್ತಾ ಇರ್ತಾರೆ. ಎಲ್ಲ ದೇವಸ್ಥಾನಗಳು ಅಂತ ತಿಳ್ಕೊಬೇಡಿ. ಇಲ್ಲಿ ಕೆಲವೊಂದು ನನಗೆ ಬಂದಂಥ ಕರೆಗಳಿಗೆ ನಾನು ಅಂಥವರಲ್ಲಿ ಆ ರೀತಿ ಇರುತ್ತೆ, ಅವ್ರು ಒಪ್ಕೊಳ್ಳಲ್ಲ, ಅವರು ನಿಜದ ಅವರು ಒಪ್ಕೊಳ್ಳೋದೇ ಇಲ್ಲ. ಹಾಗಾಗಿ ಆ ಒಂದು ಈ ಥರ ಈ ಹೆಣ್ಮಕ್ಳು ಈ ಥರ ಆ ಒಂದು ಗಂಡನ ಒಂದು ಒಂದು ಚಲನವಲನ ನೋಡಿ ಅವರು ಹೋಗಿರ್ತಾರೆ, ಹೋಗಿರ್ಬೋದು ಅಂತ ನಾನು ಹೇಳ್ತೀನಿ. ಅಂಥವ್ರು ನೀವು ಹಿಂಗೆ ಈ ರೀತಿ ಬಿಟ್ಟೋದಾಗ ಅದೇನಾಗುತ್ತೆ ಹೇಳಿ, ಪೂರ್ತಿಯಾಗಿ ಅದಿದ್ದು ಹದಗೆಟ್ಟೋಗುತ್ತೆ. ಅದನ್ನು ನೀವಿದ್ದು ಸರಿಪಡಿಸ್ಕೊಳ್ಬೇಕೇ ಹೊರತು ಹೋಗಿರ್ತಾರೆ ಆಮೇಲೆ ಬಂದೇ ಬರ್ತಾರೆ ಅಂದರೆ ಅದು ಏನಾಗುತ್ತೆ ಹೇಳಿ, ತೀರಾ ರಾಡಿಲಿ ಬಿದ್ದು ಕೊಚ್ಚೆಲಿ ಬಿದ್ದು ಗಬ್ಬಾಗೋಗಿರುತ್ತೆ. ಆಮೇಲೆ ನೀವೇನು ಮಾಡ್ತೀರ, ಅದನ್ನು ಅಸಹ್ಯ ಆಗುತ್ತೆ. ಹಾಗಾಗಿ ಅದನ್ನು ಆ ರೀತಿ ತಾಯಿ ಮನೆ ಬಿಟ್ಟು ಅಥವಾ ಇನ್ನೊಂದು ಗಂಡ ಏನಾದರೂ ಒಡೆದು ಬಡ್ದು ಹಿಂಸೆ ಕೊಟ್ಟು ಆ ಥರ ಇರ್ತಾನೆ ಅನ್ನೋದಿದ್ದರೆ ನೀವು ಕೂತು ಮಾತಾಡಿ, ದೊಡ್ಡವ್ರು ಇರ್ತಾರೆ, ದೊಡ್ಡವ್ರ ಕರ್ ಕೂತು ಮಾತಾಡಿ ಸರಿಪಡಿಸ್ಕೊಳ್ಳಿ. ಅಥವಾ ಇನ್ನೂ ವರದಕ್ಷಿಣೆ ಕೇಸು ಅದು ಇದು ಏನೋ ಹಣ ತರ್ತಾ ಇಲ್ಲ, ಇನ್ನೇನೋ ಒಂದು ಮಾಡ್ತಿಲ್ಲ, ಅಥವಾ ಅವ್ರ ತಾಯಿ ಹೇಳ್ಕೊಡ್ತಾ ಇದ್ದಾಳೆ ಗಂಡನಿಗೆ, ಅವ್ರ ತಾಯಿ ಹೇಳ್ಕೊಡ್ತಾ ಇದ್ದಾಳೆ, ಅಥವಾ ಹೆಂಡ್ತಿಗೆ ಅವ್ರ ತಾಯಿ ಹೇಳ್ಕೊಡ್ತಾವಳೆ ಅನ್ನೋದಿದ್ದರೆ ದಯವಿಟ್ಟು ಇಂಥ ಒಂದನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅದನ್ನ ಬಾಳಕ್ಕೆ ಬಿಡಿ, ಬದುಕಕ್ಕೆ ಬಿಡಿ. ಅವ್ರ ಸಂಸಾರ ಅಂತ ನಿಮ್ಮ ಸಂಸಾರ ಹೇಗಾಗಿದೆಯೋ ಅದೇ ರೀತಿ ನಿಮ್ಮ ಮಕ್ಕಳ ಸಂಸಾರನೂ ಬೆಳಿಬೇಕು ಅಲ್ವಾ? ಅದಕ್ಕಾಗಿ ಹೇಳ್ತೀನಿ, ಇಲ್ಲಿ ಯಾರ ಮೇಲೂ ನನಗೆ ಕೋಪ ಇಲ್ಲ, ಯಾರ ಮೇಲೂ ದ್ವೇಷ ಇಲ್ಲ, ಯಾರಿಗೂ ನಾನು ಮನ್ಸಿಗೆ ನೋವು ಮಾಡಬೇಕು ಅನ್ನೋ ಉದ್ದೇಶನೂ ಇಲ್ಲ. ಯಾಕೆ ದಿನ ಕರೆಗಳು ಈ ಥರ ಬಂದಾಗ ನಮ್ಗೆ ಆ ಥರ ಅನ್ನಿಸ್ತಾ ಇರುತ್ತೆ. ಅಂದರೆ ಅವರಲ್ಲೂ ತೊಂದರೆ ಇದೆ, ಹೆಣ್ಮಕ್ಳು ಅಂತ ನಾನು ಅವ್ರನ್ನೇ ಹೇಳ್ತಿಲ್ಲ, ಅಂದರೆ ಇದ್ದು ನೀವು ಅಲ್ಲಿ ಜಯಿಸಬೇಕೇ ಹೊರತು ಬೇರೆ ಎಲ್ಲೋ ಹೋಗಿ ನೀವು ಕೂತ್ಕೊಂಡಾಗ ನಿಮ್ಮ ಸಂಸಾರ ಇನ್ನೂ ಮುಳುಗೋಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ತಿದ್ದೀನಿ. ಆ ರೀತಿ ಹಾಗೆ ಮನ್ಸುಗಳು ಕೆಡ್ಸ್ಕೊಂಬಿಟ್ಟಿರ್ತಾರೆ, ಇನ್ನು ಸವಾಸನೇ ಬೇಡ, ನಾನು ಹೋಗೋದೇ ಬೇಡ ಅನ್ನೋದಿರ್ತಾರೆ. ಅಂಥವರು ಸಾಕಷ್ಟು ಜನ ಕೇಳ್ತೀರಾ, ಇಂಥದ್ದಾಗಿದೆ, ಇಂಥವು ನಾವು ಏನು ಮಾಡ್ಬೋದು, ಈ ಥರ ಹೋಗಿ ಮುನ್ಸ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳೆ, ಆರು ತಿಂಗಳಾಯಿತು, ವರ್ಷ ಆಯಿತು, ಮಕ್ಕಳನ್ನ ಬಿಟ್ಟು ಕರ್ಕೊಂಡು ಅಥವಾ ಮಗಳನ್ನ ಬಿಟ್ಟೋಗಿದ್ದಾಳೆ, ಈ ಥರ ಸಾಕಷ್ಟು ಕೇಳ್ತಾ ಇರ್ತಾರೆ. ಕೆಲವೊಂದು ದೇವಸ್ಥಾನಗಳಲ್ಲಿ ಕೂಡ ಕೆ ಬಂದು ಕೇಳ್ತಾರೆ, ದೇವ್ರುಗಳ್ನ ಕೇಳಿ ಅಥವಾ ಪೂಜಾರಿಗಳ್ನ ಕೇಳಿದಾಗ ಅವರು ನಮಗೂ ಕೂಡ ಕೇಳ್ತಾರೆ, ಇಂಥದಕ್ಕೆ ಏನು ಮಾಡ್ಬೋದು ಅಂತ. ಅಂಥದಕ್ಕೊಂದು ಇವತ್ತು ಒಂದು ನಿಮಗೆ ಆ ವಿದ್ಯೆನ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಒಂದು ತಾಮ್ರ ತಗಡನ್ನ ತೊಗೋಬೇಕು. ಇದಕ್ಕೆ ತಾಮ್ರ ತಗಡು ಅಥವಾ ಭೂಜಪತ್ರೆ. ಯಾಕೆಂದರೆ ಇದು ಇದನ್ನು ಕೂಡ ಒಂದು ರೀ ಹೇಳ್ತೀನಿ. ನನಗೆ ಮಾಮೂಲಿಯಾಗಿ ಇದು ಭುಜಪ ಭೋಜಪತ್ರೆ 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 ಅಂತಲೇ ಇದಕ್ಕೆ ಹೆಸರಿದೆ. ಅದು ಹಾಡು ಒಂದು ಭಾಷೆಯಲ್ಲಿ ಬರ್ತಾ ಭುಜಪತ್ರೆ ಭುಜಪತ್ರೆ ಅಂತಲೇ ಹೇಳ್ತಾರೆ. ಇದು ಬರದೇ ನಾನೇನು ಭುಜಪತ್ರೆ ಅಂತ ಹೇಳ್ತಾ ಇಲ್ಲ, ಇದು ಭೋಜಪತ್ರೆ ಅಂತಲೇ ಅದಕ್ಕಿರೋದು. ಮಾಮೂಲಿಯಾಗಿ ಒಂದು ಹಾಡು ಭಾಷೆಯಲ್ಲಿ ನಾವು ಏನು ಹೇಳ್ತೀವಿ ಆ ರೀತಿಯಾಗಿ ಅದು ಒಂದು ಭುಜಪತ್ರೆ ಅಂತ ಹೇಳ್ತೀವಿ. ಯಾರೋ ನಮ್ಮ ವೀಕ್ಷಕರೊಬ್ಬರು ಪಾಪ ಅದನ್ನು ಈ ರೀತಿ ಅಲ್ಲ ಈ ರೀತಿ ಪಾಪ ಅದು ಅಂತ ಹೇಳಿದರು. ಖಂಡಿತ ಅದು ಗೊತ್ತಿದೆ, ಆದರೆ ಅದು ಹಾಡು ಭಾಷೆಯಲ್ಲಿ ಬಂದಿರೋ ಅದೇ ರೀತಿಯಾಗಿ ಹೋಗುತ್ತೆ ಅದು. ದಯವಿಟ್ಟು ಮತ್ತು ಇದನ್ನು ತಗೋಬೇಕು. ಈಗ ಹೇಳಿದ್ವಲ್ಲ, ಭೋಜಪತ್ರೆ ತಗೋಬೇಕು, ಅದ್ರ ಮೇಲಾಗಲಿ ಅಥವಾ ಒಂದು ತಾಮ್ರದ ತಗಡಿನಲ್ಲಾಗಲಿ ಇದನ್ನು ಬರ್ಕೋಬೇಕು. ಬರೆದುಬಿಟ್ಟು ಈ ಒಂದು ಅದಕ್ಕೆ ಅಷ್ಟವಿದ್ಯಾರ್ಚನೆಯನ್ನು ಮಾಡಬೇಕು. ಹೂವು ಎಲ್ಲ ಹಾಕಿ ಅರ್ಚನೆ ಮಾಡಬೇಕು. ಹೂವು ಎಲ್ಲ ಅರ್ಚನೆ ಮಾಡಿ ಇದನ್ನು ಪೂಜೆ ಮಾಡಿ ನಿಮ್ಮ ಮನೆ ದೇವರ ಹತ್ರ ಇಟ್ಟು ಇದನ್ನು ಪೂಜೆ ಮಾಡಿ ಅದನ್ನು ಕೇಳ್ಕೋಬೇಕು. ತಾಯಿ ಆದವಳಾದರೂ ಮಾಡ್ಬೋದು, ಅಥವಾ ನಿಮ್ಮ ಬಳಿ ಬಂದು ಯಾವುದಾದ್ರು ಒಂದು ಇರೋರ ಹತ್ರ ಬಂದು ಕೇಳ್ಕೊಂಡಾಗ ಅವರಾದರೂ ಇದನ್ನು ಮಾಡ್ಬೋದು. ಯಾಕೆಂದರೆ ಕೆಲವು ತಾಯಂದಿರು ಅವ್ರ ಪಾಪ ಇರುತ್ತೆ, ಹೋಗಿ ಗಂಡನ ಮನೇಲಿ ಬಾಳಲಿ ಇವಳು ಅಂತ. ಆದರೆ ಅವ್ರಿಗೆ ಏನೋ ಭಯ, ನಾನು ಇಲ್ಲಿ ಹಿಂಸೆ ಕೊಟ್ಟು ಹೋಗು ಅಂತ, ಅಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಗಿಬಿಟ್ಟು ಮಕ್ಕಳನ್ನ ಕಳ್ಕೊಳ್ಳೋದು ಅನ್ನೋದು ಒಂದು ತಾಯಿ ಹೃದಯ ಅನ್ನೋದು ಇದ್ದೇ ಇರುತ್ತೆ ಅದಕ್ಕೆ. ಹಂಗಾಗಿ ನಾನು ಅದನ್ನು ಹೇಳ್ತಾ ಇದ್ದೀನಿ ವೀಕ್ಷಕರೇ. ಇದರಲ್ಲಿ ಬೇರೆ ಯಾವುದೇ ರೀತಿ ಬೇರೆಯವ್ರಿಗೆ ನೋವು ಕೊಡೋದು ಅಂತನೋ ಬೇರೆ ಅದೇ ಅಂತನೋ ಯಾವುದು ಇಲ್ಲ ಇಲ್ಲಿ. ಅದಕ್ಕೆ ತಪ್ಪಾರು ತಿಳ್ಕೊಳ್ಳೋದು ಬೇಡ. ವೀಕ್ಷಕ, ಕರೆಂಟ್ ಹೋಯಿತು, ಹಾಗಾಗಿ ಸ್ವಲ್ಪ ಇಲ್ಲಿ ಡಲ್ ಆಗಿದೆ ಅಕ್ಷರ, ನೀವು ಮೊದಲೇ ನೋಡ್ಕೊಂಡಿದ್ದೀರಾ. ಮತ್ತು ಈಗೇನಪ್ಪ ಅಂದರೆ ಇದನ್ನು ಈ ರೀತಿ ಪೂಜೆ ಮಾಡಿ ನೀವು ಕಟ್ಟಿಬಿಟ್ಟು ಅವರಿಗೆ ಅವರ ಒಂದು ತೋಳಿಗಾಗಲಿ ಕತ್ತಿಗಾಗಲಿ ಕಟ್ಬೋದು. ಇದನ್ನು ಇದನ್ನು ತಾಯಿ ಆದವರಂತಾರು ಮಾಡ್ಬೋದು, ಅಥವಾ ಯಾರಾದರೂ ನಿಮ್ಮ ಬಳಿ ಬಂದು ಕೇಳ್ಕೊಂಡು ಈ ಥರ ಗಂಡ ಹೆಂಡತಿ ಸಮಸ್ಯೆ ಆಗಿದೆ ಅಂತ ಬಂದಾಗ ನೀವೇ ಯಾರು ಯಾರಾದರೂ ಇದನ್ನು ಮಾಡಿ ಅವ್ರಿಗೆ ಕಟ್ಟಿದಾಗ, ಆ ಹೆಣ್ಮಗಳು ಕಟ್ಟಿದಾಗ ಗಂಡನ ಏನು ಬೇಡಪ್ಪ ಅವ್ನ ಸವಾಸ ಬೇಡ ಅಂತ ಏನು ಹೇಳಿರ್ತಾರೋ ಅಂಥವರು ಗಂಡನ್ನ ಸೇರ್ತಾಳೆ, ಸೇರೋ ಇಷ್ಟ ಬರುತ್ತೆ. ಹಂಗಾಗಿ ವೀಕ್ಷಕರೇ, ಒಂದು ಇದೊಂದು ಅದ್ಭುತವಾದ ಒಂದು, ಯಾಕಂದರೆ ಸಾಕಷ್ಟು ನನಗೆ ಕರೆಗಳು ಇರೋದು ಇದೇನೆ, ಸೇಮ್ ಇದೇ ರೀತಿ ಕೇಳ್ತಾರೆ. ಆ ಥರ ಹೋಗಿದ್ದಾಳೆ, ಈ ಥರ ಹೋಗಿದ್ದಾಳೆ, ಮಕ್ಕಳು ನೋಡ್ತಾ ಇಲ್ಲ, ನಾನು ಕರೆದ್ರೆ ಬರ್ತಾ ಇಲ್ಲ ಅಂತಂದ್ಬಿಟ್ಟು ಮತ್ತೆ ಇನ್ನೂ ಒಂದು ಕೆಟ್ಟ ಆಲೋಚನೆಗಳು ಕೂಡ ಕೇಳ್ತಾರೆ ಅವರು. ಇದೆಲ್ಲ ಇದ್ದ ಮೇಲೆ ನೀವು ಯಾವ ರೀತಿ ಇರಬೇಕೋ ಆ ರೀತಿ ಕೂಡ ಇರಬೇಕು ಅಂತ ನಾನು ಗಂಡು ಮಕ್ಕಳು ಕೂಡ ನಾನೊಂದು ಎಚ್ಚರಿಕೆ ಕೊಡ್ತೀನಿ ಅಂತಲೂ ಹೇಳ್ತಾ, ಬಾಂಧವರೇ, ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದು ಉಪಯೋಗ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾ ಇಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಕಮೆಂಟ್ ಹಾಕಿ, ಇದ್ರ ಬಗ್ಗೆ ಏನಿದೆಯೋ ಒಂದು ಕಮೆಂಟ್ ಹಾಕಿ ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ಬಾಂಧವರೇ.